ಫ್ರೆಂಡ್ಸ್, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ಇವತ್ತು ನಾವು ತಂಪು ತಂಪಾದ ಕ್ಯಾಲ್ಶಿಯಂ ಹೇರಳವಾಗಿರುವ ಎಳ್ಳು ಹನಿಯನ್ನು ಹೇಗೆ ಮಾಡುವುದು ಎನ್ನುವುದನ್ನು ತಿಳಿದುಕೊಂಡು ಬರೋಣ. ಇದನ್ನು ಕುಡಿದರೆ ದೇಹ ತುಂಬ ತಂಪಾಗ್ತದೆ. ಹಾಗೆ ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿದ ಪಾನೀಯ. ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿ ನೆನೆಸಿಟ್ಟುಕೊಂಡ ಎಳ್ಳು, ನೆನೆಸಿಟ್ಟುಕೊಂಡ ಬಾದಾಮಿ, ಕೇಸರಿ, ಏಲಕ್ಕಿ, ಹಾಗೆ ಬೆಲ್ಲ ಮತ್ತು ನೀರು. ಹೀಗೆ ನಾವು ಎಳ್ಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಜೊತೆಗೆ ನೆನೆಸಿಟ್ಟುಕೊಂಡ ಬಾದಾಮಿಯನ್ನು ಹಾಕಿಕೊಳ್ಳಬೇಕು. ಇದನ್ನು ರುಬ್ಬಿಕೊಂಡು ಬರೋಣ. ಮಿಕ್ಸಿ ಮಾಡಿಕೊಂಡ ಬಾದಾಮಿ ಮತ್ತು ಎಳ್ಳನ್ನು ಸೋಸಿಕೊಳ್ಳಬೇಕು. ಸಾಕು, ಸೋಸಿಕೊಳ್ಳಬೇಕು. ಕುಟ್ಟಿಟ್ಟುಕೊಂಡ ಏಲಕ್ಕಿ ಹಾಗೂ ಸ್ವಲ್ಪ ಕೇಸರಿಯನ್ನು ಬೆರೆಸಬೇಕು. ಕೊನೆಯಲ್ಲಿ ಬೆಲ್ಲವನ್ನು ಹಾಕಿ ಮಿಶ್ರಣ ಮಾಡಿದರೆ ಕ್ಯಾಲ್ಶಿಯಂ ಹೇರಳವಾಗಿರುವ ಹಾಗೆಯೇ ಪ್ರೋಟೀನ್ಯುಕ್ತ ಎಳ್ಳು ಹನಿ ರೆಡಿಯಾಗುತ್ತದೆ. ಇದನ್ನು ಎರಡು ಮೂರು ದಿನಕ್ಕೊಮ್ಮೆ ಕುಡಿದರೆ ನಮ್ಮಲ್ಲಿನ ಕ್ಯಾಲ್ಶಿಯಂ ದೋಷಗಳು ನಿವಾರಣೆಯಾಗುತ್ತದೆ. ಪ್ರತಿಯೊಬ್ಬರೂ ಇದನ್ನು ಒಮ್ಮೆ ಟ್ರೈ ಮಾಡಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.